ನಮಸ್ಕಾರ. ಸಂಕ್ರಾಂತಿ ಬಂತು. ಈ ಸಂಕ್ರಾಂತಿ ಒಳಗೆ ನಾವು ಎಳ್ಳು ಬೆಲ್ಲದ ಉಪಯೋಗ ಭಾಳ ಮಾಡ್ತೀವಿ. ಅದೇ ಎಳ್ಳು ಬೆಲ್ಲ ಮತ್ತು ಶೇಂಗಾ ಮೂರು ಪದಾರ್ಥ ಕೂಡಿಸಿ ವಡಿ ಹೆಂಗೆ ಮಾಡಬೇಕು ಅಂತ ನೋಡೋಣ. ಈ ವಡಿ ಭಾಳ ಮೃದುವಾಗಿರ್ತಾವ, ಆಮೇಲೆ ತಿನ್ನಲಿಕ್ಕೆ ಭಾಳ ರುಚಿ ಇರ್ತಾವ. 15-20 ದಿವ್ಸ ತನಕ ಇಟ್ಕೊಂಡು ಈ ವಡಿ ತಿನ್ಬೋದು, ಏನೂ ಕೆಡಂಗಿಲ್ಲ. ಮೊದಲಿಗೆ ನಾನಿಲ್ಲಿ ಒಂದು ಲೋಟದಷ್ಟು ಎಳ್ಳು ತೊಗೊಂಡಿನಿ. ಈ ಎಳ್ಳು ಮೀಡಿಯಮ್ ಉರಿಯಲ್ಲಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಎಳ್ಳು ಚಟಪಟ ಅನ್ನೋ ತನಕ ಚೆನ್ನಾಗಿ ಹುರ್ಕೋಬೇಕು. ಉರಿ ಮೀಡಿಯಮ್ನಾಗೆ ಇಡಬೇಕು. ನೋಡ್ರಿ, ಎಳ್ಳು ಚಟಪಟ ಅನ್ಲಿಕ್ಕತ್ತವ ಅಂದ್ರೆ ಚಲೋ ಹುರಿದಾಗ್ಯದ. ಇದನ್ನ ಈಗ ಆಫ್ ಮಾಡಿಬಿಡ್ತೀನಿ. ಈ ಎಳ್ಳು ಒಂದು ತಟ್ಟೆ ಒಳಗೆ ತೆಗೆದು ಆರ್ಲಿಕ್ಕೆ ಬಿಟ್ಬಿಡಬೇಕು. ಈಗ ಅದೇ ಅಳತಿ ಲೋಟದಿಂದ ಒಂದು ಲೋಟದಷ್ಟು ಶೇಂಗಾ ಹುರ್ಕೋಬೇಕು. ಶೇಂಗಾನು ಮೀಡಿಯಮ್ ಉರಿಯಲ್ಲಿಟ್ಟೆ ಹುರ್ಕೋಬೇಕು. ಒಳ್ಳೆ ಬಣ್ಣ ಬರೋ ತನಕ ಹುರ್ಕೋಬೇಕು. ನೋಡ್ರಿ, ಶೇಂಗಾನು ಚೆನ್ನಾಗಿ ಹುರಿದಾಗ್ಯದ, ಚಟಪಟ ಅಂತ ಶಬ್ದ ಬರ್ಲಿಕ್ಕತ್ತದ. ಇಷ್ಟಾದ್ರೆ ಸಾಕು, ಇದನ್ನು ತೆಗೆದ್ಬಿಡೋಣ. ಈ ಶೇಂಗಾ ಒಂದು ತಟ್ಟೆಗೆ ಹಾಕಿ ಆರ್ಲಿಕ್ಕೆ ಬಿಟ್ಬಿಡೋಣ. ಈ ಶೇಂಗಾ ಆರಿದ್ಮೇಲೆ ಇದ್ರ ಸಿಪ್ಪೆ ತಕ್ಕೋಬೇಕು. ನೋಡ್ರಿ, ಈಗ ಎಳ್ಳೂ ಆರ್ಯಾವ. ಈಗ ಇದನ್ನು ಮಿಕ್ಸಿ ಜಾರ್ನಾಗ ಹಾಕಿ ಪುಡಿ ಮಾಡ್ಕೋಬೇಕು. ನೋಡ್ರಿ, ಈ ಪ್ರಕಾರ ಪುಡಿ ಮಾಡಬೇಕು. ಅಂದ್ರೆ ಸ್ವಲ್ಪ ಪುಡಿ ಪುಡಿ ಆಗಿರಬೇಕು, ತೀರಾ ನುಣ್ಣಗಾಗಬಾರ್ದು. ಈ ಪುಡಿ ಈಗ ಒಂದು ತಾಟ್ ಒಳಗೆ ಹಾಕ್ಕೊಂಡ್ಬಿಡ್ತೀನಿ. ಈಗ ನಾವು ಹುರಿದಿಟ್ಟು ಶೇಂಗಾನು ಪುಡಿ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ತೀರಾ ನುಣ್ಣಗಂತ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿ ಆಗಿರಬೇಕು. ನೋಡ್ರಿ, ಈ ಥರ ಪುಡಿ ಮಾಡ್ಕೋಬೇಕು. ಈ ಶೇಂಗಾ ಪುಡಿನೂ ಎಳ್ಳಿನ ಪುಡಿ ಜೊತೆನೇ ಕಲಿಸ್ಬಿಡೋಣ. ನೋಡ್ರಿ, 4 ಏಲಕ್ಕಿ ತೊಗೊಂಡಿನಿ, ಅದನ್ನು ಸಣ್ಣಗೆ ಪುಡಿ ಮಾಡ್ಕೋತೀನಿ. ಈ ಏಲಕ್ಕಿ ಪುಡಿ ಅವೇ ಎರಡು ಪುಡಿ ಒಳಗೆ ಮಿಕ್ಸ್ ಮಾಡಿಬಿಡೋಣ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಈಗ ನಾವು ಒಂದು ತಟ್ಟೆಗೆ ತುಪ್ಪ ಹಚ್ಕೊಂಡು ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ಒಂದು ಅರ್ಧ ಬಟ್ಲದಷ್ಟು ಒಣ ಕೊಬ್ಬರಿ ತುರಿ ರೆಡಿ ಮಾಡಿ ಇಟ್ಕೊಂಡಿನಿ. ನಾನೀಗ ಬಾಣಲೆ ತೊಗೊಂಡಿದ್ದೀನಿ, ಅದರಲ್ಲಿ 2 ಚಮಚದಷ್ಟು ತುಪ್ಪ ಹಾಕಿ ಬಿಸಿ ಮಾಡಲಿಕ್ಕೆ ಇಡ್ತೀನಿ. ಉರಿ ಮೀಡಿಯಮ್ನಲ್ಲೇ ಇರಬೇಕು. ಈಗ ಇದರಲ್ಲಿ 2 ಲೋಟದಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ಅಂದರೆ ನಾವು 1 ಲೋಟ ಎಳ್ಳು, 1 ಲೋಟ ಶೇಂಗಾ, ಅದಕ್ಕೆ 2 ಲೋಟದಷ್ಟು ಬೆಲ್ಲ ತೊಗೋಬೇಕಾಗ್ತದೆ. ಬೆಲ್ಲ ಸಾಧ್ಯದಷ್ಟು ಸಣ್ಣಗೆ ಪುಡಿ ಮಾಡಿ ಹಾಕಬೇಕು. ಈಗ ಬೆಲ್ಲ ಚೆನ್ನಾಗಿ ಕರಗೋತನ ಕೈ ಆಡಿಸ್ತಾ ಇರಬೇಕು. ಯಾವುದೇ ಗಂಟು ಏನು ಉಳಿಬಾರ್ದು ಅದ್ರಾಗ. ಪಾಕ ಮಾಡೋ ಅವಶ್ಯಕತೆ ಇಲ್ಲ, ಬರೀ ಬೆಲ್ಲ ಕರಗಬೇಕಷ್ಟೇ. ಮೀಡಿಯಮ್ ಉರಿನಲ್ಲಿಟ್ಟು ಕೈ ಆಡಿಸ್ತಾ ಇರಬೇಕು. ನೋಡಿರಿ, ಈ ಥರ ಬೆಲ್ಲದ ಉಂಡೆಗಳನ್ನೆಲ್ಲ ಚೆನ್ನಾಗಿ ಒಡಿಬೇಕು.
ನೋಡ್ರಿ, ಬೆಲ್ಲ ಈಗ ಚಲೋತ್ನಾಗ ಕರಗ್ಯದ. ನಾ ಮೊದಲೇ ಹೇಳ್ದಂಗೆ ಇದ್ರಾಗ ಪಾಕ ಬರಬಾರ್ದು, ಬರೀ ಒಂದು 2-3 ಗುಳ್ಳಿ ಕಾಣಿಸ್ತಾವಲ್ಲ, ಅವಾಗಿನ ತನಕ ನಾವು ಇದನ್ನು ಬಿಸಿ ಮಾಡಬೇಕು. ನೋಡ್ರಿ, ಈಗ ಸಣ್ಣ ಸಣ್ಣ ಗುಳ್ಳಿ ಕಾಣಿಸ್ಲಿಕ್ಕತ್ತಾವ. ಈಗ ನಾವು ಎಳ್ಳು ಮತ್ತು ಶೇಂಗಾ ಪುಡಿ ಮಾಡ್ಕೊಂಡಿವಲ್ಲ, ಅದನ್ನು ಇದ್ರಾಗ ಹಾಕ್ಬಿಡೋಣ. ಉರಿ ಈಗ ಸಿಮ್ನಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಬೇಕು. ನಾವು ಈ ಶೇಂಗಾ ಮತ್ತು ಎಳ್ಳಿನ ಪುಡಿ ನೋಡ್ಕೊಂಡು ಹಾಕೋಬೇಕಾಗ್ತದೆ. ಬೆಲ್ಲದಾಗ ಎಷ್ಟು ನೀರಿನ ಪ್ರಮಾಣ ಅದ ಅದ್ರ ಮೇಲೆ ನೋಡ್ಕೊಂಡು ನಾವು ಈ ಪುಡಿ ಹಾಕೋಬೇಕಾಗ್ತದೆ. ಆ ಬೆಲ್ಲದ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಈ ಪುಡಿ ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಈ ಪುಡಿ ಹಾಕಿದ್ಮೇಲೆ ನಾವು ಈ ಕೆಲಸ ಪಟಪಟ ಮಾಡಬೇಕು. ಯಾಕಂತಂದ್ರೆ ಈ ಬೆಲ್ಲ ಮತ್ತೆ ಗಟ್ಟಿ ಆಗ್ಲಿಕ್ಕೆ ಶುರು ಆಗ್ಬಿಡ್ತದೆ. ನೋಡಿರಿ, ಇಷ್ಟು ಕಲಿಸ್ತಾ ಇದ್ದಂಗೆ ನಾನೀಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನಾವು ಇದನ್ನು ಪಟಪಟ ಕಲಸಿ ಏನು ತುಪ್ಪ ಸವರಿಟ್ಕೊಂಡಿದ್ದೀವಲ್ಲ ಆ ತಟ್ಟೆಗೆ ಹಾಕಿ ಚೆನ್ನಾಗಿ ವಡಿ ತಟ್ಟಬೇಕು. ನನಗೆ ಬೆಲ್ಲ, ಎಳ್ಳು ಮತ್ತು ಶೇಂಗಾದ ಪುಡಿಗೆ ಬರೋಬ್ಬರಿ ಸರಿ ಹೋಯಿತು. ಅದಕ್ಕೆ ನಾನು ಉಳ್ದದ ಪುಡಿನೂ ಹಾಕಿಬಿಟ್ಟಿನಿ. ನೋಡಿರಿ, ಚಲೋತ್ನಾಗ ಮಿಕ್ಸ್ ಆಗಿದೆ. ಈಗ ಇದನ್ನು ನಾವು ತುಪ್ಪ ಹಚ್ಚಿದ ತಟ್ಟೆಗೆ ಹಾಕ್ಕೊಂಡು ವಡಿ ತಟ್ಕೊಳ್ಳೋಣ. ಇದೇನು ಪ್ರಕ್ರಿಯೆ ಅದಲ್ಲ, ಇದನ್ನು ಬೇಗ ಬೇಗ ಮಾಡಬೇಕು. ಇಲ್ಲಾಂದ್ರೆ ಮಿಶ್ರಣ ಒಂಥರ ಒಣಗಿ ಹೋಗೋದಂಗೆ ಆಗಿ ವಡಿ ತಟ್ಲಿಕ್ಕೆ ಸರಿಯಾಗಿ ಬರೋದಿಲ್ಲ. ಇದ್ರ ಮೇಲೆ ನಾನೀಗ ತುರಿದು ಒಣ ಕೊಬ್ಬರಿ ಹಾಕ್ತೀನಿ. ಇದು ಆಪ್ಷನಲ್ ಅದ, ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೂ ಇಲ್ಲ. ನೋಡಿರಿ, ನಾನು ಕೈಯಿಂದನೇ ಚಲೋತ್ನಾಗ ತಟ್ಲಿಕತ್ತೀನಿ. ಯಾಕಂತಂದ್ರೆ ಇದನ್ನು ಒತ್ತಿ ಒತ್ತಿ ತಟ್ಟಬೇಕಾಗ್ತದೆ. ನೋಡಿರಿ, ಅಂಚುಗಳನ್ನು ಚೆನ್ನಾಗಿ ತಟ್ಟಬೇಕು. ಈಗ ಈ ಥರದೊಂದು ಸ್ಟೀಲ್ ಬಟ್ಲ ತಗೊಂಡು ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ತಟ್ಟಬೇಕು. ಎಳ್ಳಿನ ವಡಿ ಚಲೋತ್ನಾಗ ಈಗ ಸೆಟ್ ಆಗ್ಯದ. ಈಗ ನಮ್ಗೆ ಬೇಕಾದ ಆಕಾರಕ್ಕೆ ಇದನ್ನು ಕಟ್ ಮಾಡ್ಕೋಬೇಕು. ಪೂರ್ತಿಯಾಗಿ ಆರಿದ ಮೇಲೆ ಈ ವಡಿಗಳು ತಕ್ಕೋಬೇಕು. ನೋಡಿರಿ, ಎಲ್ಲ ಪೀಸಸ್ ಕಟ್ ಮಾಡಾಗ್ಯದ. ಇದನ್ನು ಒಂದು ಅರ್ಧ ತಾಸು ಹಾಗೆ ಬಿಡಬೇಕು. ಅರ್ಧ ತಾಸು ಆಗ್ಯದ. ಈಗ ನಾವು ಒಂದೊಂದಾಗೆ ಪೀಸಸ್ಗಳು ತೆಗಿಯೋಣ. ಈ ಥರ ಇನ್ನೊಂದು ಸಲ ಎಲ್ಲ ಕಡೆ ಚಾಕು ಆಡಿಸಿ ಎಲ್ಲನೂ ಬೇರೆ ಬೇರೆ ಮಾಡಬೇಕು.
ನೋಡ್ರಿ, ಈ ಥರ ಸಾವಕಾಶ ಒಂದೊಂದು ಪೀಸ್ನ ತೆಗಿಬೇಕು. ನೋಡ್ರಿ, ಎಷ್ಟು ಚಲೋ ಬಂದಾವ ವಡಿ. ನೋಡ್ರಿ, ಎಷ್ಟು ಮೆತ್ತಗೆ ಮತ್ತು ಮೃದುವಾಗಿ ಬಂದಾವ ಈ ವಡಿ. ಈ ಎಳ್ಳಿನ ಚಿಕ್ಕಿ ಅಂದ್ರೆ ಸ್ವಲ್ಪ ಗಟ್ಟಿಗಟ್ಟಿರ್ತಾವ, ಆದರೆ ಇವು ಹಂಗಲ್ಲ, ಇವು ಭಾಳ ಮೆತ್ತಗಿರ್ತಾವೆ ತಿನ್ಲಿಕ್ಕೆ. ಈ ಥರದ್ದು ಎಳ್ಳು ಶೇಂಗಾ ಬೆಲ್ಲದ್ದು ಮೆತ್ತಗಿರೋ ಅಂಥ ವಡಿ ನೀವು ಒಂದ್ಸಲ ತಪ್ಪದೆ ಟ್ರೈ ಮಾಡಿರಿ. ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.